ನನ್ನ ಹೆಸರು ಗುರುಕುಮಾರ್ ಹಳ್ಳೂರ್ ಅಂತ. ನಾನು ವಿಶ್ರುತ್ ಅಗ್ರೋ ಇಂಡಸ್ಟ್ರಿ ಕುಂದಾಪುರಿಂದ ನಾರ್ತ್ ಕರ್ನಾಟಕ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ನಿಂಬೆ ಗಿಡಕ್ಕೆ ನಮ್ಮ ಪ್ರಾಡಕ್ಟ್ ಕೊಟ್ಟಿದ್ವಿ, ಅದು ರಿಸಲ್ಟ್ ಬಂದೈತಿ. ಅದಕ್ಕೆ ಇಲ್ಲಿ ರಿಸಲ್ಟ್ ಬಂದವರ ರೈತರು ಅವ್ರು ಇದ್ರ ಬಗ್ಗೆ ಹೇಳ್ತಾರ. ಸರ್, ತಮ್ಮ ಹೆಸರು ಸರ್?
ಲಕ್ಕಪ್ಪ ಸಿದ್ದಪ್ಪ ಶಿವನಿಚಂದ್ ಸರ್.
ಹಾ ಸರ್.
ಊರ ಗೋವಿಂದಕೊಪ್ಪ ಸರ್.
ಹಾ ಸರ್.
ತಾಲೂಕು ಜಿಲ್ಲಾ ಬಾಗಲಕೋಟೆ ಸರ್.
ಹಾ.
ನಾವು ಕಲಾದಗಿ ತೋಟಗಾರಿಕೆ ಕಂಪನಿಯಿಂದ ಎಫ್ ಆರ್ ಉಪಾಧ್ಯಕ್ಷರು ನಾವು.
ಹಾ, ಉಪಾಧ್ಯಕ್ಷರಿದ್ದೀರ ಸರ್?
ಹೌದು ಸರ್, ಉಪಾಧ್ಯಕ್ಷರು ಸರ್.
ಹಾ ಸರ್, ಇದು ನಮ್ದು ಯಾ ಯಾವ್ದು ಇದನ್ನ ಪ್ರಾಡಕ್ಟ್ ತಗೊಂಡಿದ್ರಿ ಸರ್?
ಸರ್, ಅದು ಲಿಕ್ವಿಡ್ ತೊಗೊಂಡಿ ಸರ್, ಅದು ಡಿಪ್ಪಿ ಬಿಡಾಕ್ ಸರ್.
ಹಾ, ಅದ ಬ- ಅದು liquid sir, Marine Gold liquid sir.
ಹಾ, ಮರಣ ಗೋಲ್ಡ್ ಸರ್.
ಹಾ ಸರ್.
ಅದನ್ನ ಬಿಟ್ಟಿದ್ದೀನಿ ಸರ್, ಒಳ್ಳೆ ಗುಣಮಟ್ಟ ಐತಿ ಸರ್.
ಹಾ ಸರ್.
ಆಮ್ಯಾಗ ಲಿಂಬಿ ಕಾಯಿ ಸೈನಿಂಗ್ ಬಂದ ಸರ್.
ಹಾ ಸರ್.
ಆಮ್ಯಾಗ ಸೈಜ್ನು ಜಾಸ್ತಿ ಐತಿ ಸರ್.
ಹಾ ಸರ್.
ಆಮ್ಯಾಗ ಏನೈತ್ರಿ, ಹೂನು ಸ್ವಲ್ಪ ಜಾಸ್ತಿ ಬಂದ ಸರ್.
ಅಂದ ನೀವು ಇದು ಕೊಟ್ಟಿಂದ ಮುಂಚೆಕ್ಕಿದ್ದ ಮುಂಚೆಕ್ಕ ಹೂ ಇದ್ದಿದ್ದಿಲ್ಲ, ಶೈನಿಂಗ್ ಯಾವ ಆಗ್ತಿದ್ದಿಲ್ಲ.
ಹಾ, ಇದಿಲ್ಲ ಸರ್, ಅದು ತಪ್ಪಲು ಸ್ವಲ್ಪ ಹಳದಿ ಆಗಿ ಸರ್.
ಹಾ.
ಆಮ್ಯಾಗ ಸೈನಿಂಗ್ನು ಅಷ್ಟು ಇಷ್ಟ ಗಿಡ ಇದ್ದಿದ್ದಿಲ್ಲ ಸರ್ ಆಗ.
ಹಾ ಸರ್.
ನಿಮ್ ಪವರ್ ಕೊಟ್ಟಿದ ನಂತರ ಏನೈತೆ ಸರ್, ಸ್ವಲ್ಪ ಜಾಸ್ತಿ ಗಿಡ ಸೈನಿಂಗ್ನು ಬಂದಿದೆ ಸರ್.
ಹಾ ಸರ್. ಹಾ ಸರ್.
ತಪ್ಪಲ್ನು ಒಳ್ಳೆ ಗುಣಮಟ್ಟದಿಂದ ಬಂದ ಸರ್.
ಹಾ ಸರ್.
ಆಮ್ಯಾಗ ಸೈಜ್ನು ಬಂದ ಸರ್.
ಹೌದು ಸರ್.
ಹ್ಮ್.
ಓಕೆ, ಧನ್ಯವಾದಗಳು ರೈತ.